Hi everyone, welcome to Join to Learn. ಇವತ್ತಿನ ಒಂದು ಸೆಷನ್ನಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕು ಜೂನ್ ಇಪ್ಪತ್ತರ ಪ್ರಚಲಿತ ಘಟನೆಗಳ ಕುರಿತು ಚರ್ಚೆ ಮಾಡೋಣ. ಕ್ಲಾಸನ್ನು ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ಹಾಗೂ ಇಂಪಾರ್ಟೆಂಟ್ ಇನ್ಫಾರ್ಮೇಷನ್. ಪ್ರತಿದಿನ ಬೆಳಿಗ್ಗೆ ಒಂಬತ್ತು ಗಂಟೆಗೆ join to learn ಯೂಟ್ಯೂಬ್ನಲ್ಲಿ ಕರೆಂಟ್ ಅಫೇರ್ಸ್ನ ಕ್ಲಾಸ್ ಇರುತ್ತೆ. ಹಾಗೆ ಹಳೆಯ ಕರೆಂಟ್ ಅಫೇರ್ಸ್ನ ಕ್ಲಾಸ್ಗಳನ್ನು ನೋಡೋಕೆ ಕೆಳಗಡೆ ಡಿಸ್ಕ್ರಿಪ್ಷನ್ನಲ್ಲಿ ಪ್ಲೇಲಿಸ್ಟ್ನ ಲಿಂಕನ್ನು ಕೊಡಲಾಗಿದೆ. ಆ ಲಿಂಕ್ ಮೂಲಕ ಹಳೆಯ ಕ್ಲಾಸ್ಗಳನ್ನು ಸಹ ತಾವು ನೋಡ್ಬೋದು. ಮತ್ತು ಎರಡು ಸಾವಿರದ ಇಪ್ಪತ್ನಾಲ್ಕು ಹಾಗೂ ಎರಡು ಸಾವಿರದ ಇಪ್ಪತ್ತ್ಮೂರರ ಪ್ರಚಲಿತ ಘಟನೆಗಳ ನೋಟ್ಸ್, ಟೆಸ್ಟ್ ಮತ್ತು ಕ್ಲಾಸಸ್ಗಳು join to learn ಆ್ಯಪ್ನಲ್ಲಿ ಹಾಗೂ join to learn ಯೂಟ್ಯೂಬ್ನ ಜಾಯಿನ್ ಬಟನ್ನಲ್ಲಿ ಅವೈಲೇಬಲ್ ಇರುತ್ತೆ ಅಂತ ಹೇಳ್ತಾ ಇವತ್ತಿನ ಒಂದು ಸೆಷನ್ನನ್ನು ಸ್ಟಾರ್ಟ್ ಮಾಡೋಣ. ಪ್ರಥಮ ಪ್ರಶ್ನೆ, ಭಾರತದ ಜನಪ್ರಿಯ ಸೆಲೆಬ್ರಿಟಿ ಪಟ್ಟಿಯಲ್ಲಿ ಯಾರು ಮೊದಲ ಸ್ಥಾನದಲ್ಲಿದ್ದಾರೆ ಅಂತ ಪ್ರಶ್ನೆಯನ್ನ ಕೇಳಲಾಗಿದೆ. ಆಯ್ಕೆಗಳು ಶಾರುಖ್ ಖಾನ್, ರಣವೀರ್ ಸಿಂಗ್, ಸಲ್ಮಾನ್ ಖಾನ್, ವಿರಾಟ್ ಕೊಹ್ಲಿ. ಸರಿಯಾದ ಉತ್ತರ ಆಯ್ಕೆ ನಾಲ್ಕಾಗುತ್ತೆ. ಭಾರತದ ಜನಪ್ರಿಯ ಸೆಲೆಬ್ರಿಟಿ ಪಟ್ಟಿಯಲ್ಲಿ ಕ್ರಿಕೆಟಿಗರಾಗಿರುವಂತಹ ವಿರಾಟ್ ಕೊಹ್ಲಿ ಅವರು ಮೊದಲ ಸ್ಥಾನದಲ್ಲಿ ಇರ್ತಾರೆ. ರೀಸೆಂಟ್ ಆಗಿ ಕ್ರೋಲ್ಸ್ ಕನ್ಸಲ್ಟೆನ್ಸಿ ಸಂಸ್ಥೆ ಒಂದು ವರದಿಯನ್ನ ಪ್ರಕಟ ಮಾಡುತ್ತೆ. ಏನು ವರದಿ ಅಂತಂದ್ರೆ ಎರಡ್ ಸಾವಿರದ ಇಪ್ಪತ್ತ್ ಮೂರನೇ ಸಾಲಿನ ಬ್ರ್ಯಾಂಡ್ ಮೌಲ್ಯ ಆಧರಿಸಿದ ಒಂದು ವರದಿಯಾಗತ್ತೆ. ಈ ಒಂದು ವರದಿಯಲ್ಲಿ ವಿರಾಟ್ ಕೊಹ್ಲಿಯವರು ಜನಪ್ರಿಯತೆಯಲ್ಲಿ, ಪಾಪ್ಯುಲಾರಿಟಿಯಲ್ಲಿ ದೇಶದ ಅತಿದೊಡ್ಡ ಸೆಲೆಬ್ರಿಟಿಯಾಗಿ ಮೊದಲ ಸ್ಥಾನವನ್ನ ಪಡ್ಕೋತಾರೆ. ಹಾಗೆ ಬಾಲಿವುಡ್ ಆಕ್ಟರ್ ಯಾರು ರಣವೀರ್ ಸಿಂಗ್ ಅವರು ಎರಡನೇ ಸ್ಥಾನವನ್ನ ಪಡ್ಕೋತಾರೆ. ಎರಡನೇ ಸ್ಥಾನ ಯಾರು ಅಂತ ಕೂಡ ತಮ್ಮ ಎಕ್ಸಾಮ್ನಲ್ಲಿ ಕೇಳ್ತಾರೆ. ರಣವೀರ್ ಸಿಂಗ್ ಎರಡನೇ ಸ್ಥಾನವನ್ನ ಪಡ್ಕೋತಾರೆ. ಹಾಗೆ ಮೂರನೇ ಸ್ಥಾನದಲ್ಲಿ ಶಾರುಖ್ ಖಾನ್ ಇದ್ದಾರೆ. ಹಾಗೆ ನಾಲ್ಕನೇ ಸ್ಥಾನದಲ್ಲಿ ಅಕ್ಷಯ್ ಕುಮಾರ್ ಇದ್ದಾರೆ. ಐದನೇ ಸ್ಥಾನದಲ್ಲಿ ಆಲಿಯಾ ಭಟ್ ಮತ್ತು ದೀಪಿಕಾ ಪಡುಕೋಣೆ ಆರನೇ ಸ್ಥಾನದಲ್ಲಿ ಬರ್ತಾರೆ. ಸೊ ಈ ಒಂದು ಲಿಸ್ಟ್ ತಮಗೆ ಗೊತ್ತಿರಬೇಕು. First Virat Kohli, second Ranveer Singh, third Shahrukh Khan, fourth Akshay Kumar, fifth Alia Bhatt and sixth Deepika Padukone. ಈ ಒಂದು ಲಿಸ್ಟ್ ಏನಿದೆ, ಈ ಒಂದು ಲಿಸ್ಟ್ ನಮ್ಮ ಎಕ್ಸಾಮ್ಗೆ ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಮುಂದಿನ ಪ್ರಶ್ನೆಯನ್ನ ನೋಡೋಣ. ವಿಶ್ವ ಸಿಕಲ್ ಸೆಲ್ ಅನೀಮಿಯಾ ದಿನವನ್ನ ಯಾವಾಗ ಆಚರಿಸಲಾಗುತ್ತದೆ ಅಂತ ಪ್ರಶ್ನೆ. ಆಯ್ಕೆಗಳು ಜೂನ್ ಹತ್ತೊಂಬತ್ತು, ಜೂನ್ ಹದಿನಾರು, ಜುಲೈ ಹತ್ತೊಂಬತ್ತು, ಜುಲೈ ಹದಿನಾರು. ಸರಿಯಾದ ಉತ್ತರ ಆಯ್ಕೆ ಒಂದಾಗುತ್ತೆ. ಸೊ ಪ್ರತಿ ವರ್ಷ ಜೂನ್ ಹತ್ತೊಂಬತ್ತರಂದು ವಿಶ್ವ ಸಿಕಲ್ ಸೆಲ್ ಅನೀಮಿಯಾ ದಿನವನ್ನ ಆಚರಣೆ ಮಾಡ್ತಾರೆ.
ನಿಮ್ಮ ಎಕ್ಸಾಮ್ ದೃಷ್ಟಿಯಿಂದ ಏನು ಇಂಪಾರ್ಟೆಂಟ್ ಅಂತಂದ್ರೆ ಡೇ ಇಂಪಾರ್ಟೆಂಟು ಮತ್ತು ಥೀಮ್ ಇಂಪಾರ್ಟೆಂಟ್ ಆಗುತ್ತೆ. ಹಾಗಾದ್ರೆ ಈ ವರ್ಷದ ಥೀಮ್, ಧ್ಯೇಯವಾಕ್ಯ ಅಥವಾ ಘೋಷವಾಕ್ಯ ಏನಿದೆ ಅಂದ್ರೆ ಭರವಸೆಯ ಮೂಲಕ ಪ್ರಗತಿ, ಜಾಗತಿಕವಾಗಿ ಮುಂದುವರೆದ ಕಾಳಜಿ ಅನ್ನೋದು ಈ ವರ್ಷದ ಒಂದು ಥೀಮ್, ಧ್ಯೇಯವಾಕ್ಯ ಆಗುತ್ತೆ. ಸೊ ಪ್ರತಿ ವರ್ಷ ಜೂನ್ ಹತ್ತೊಂಬತ್ತರಂದು ವಿಶ್ವ ಸಿಕಲ್ ಸೆಲ್ ಅನಿಮಿಯಾ ದಿನವನ್ನ ಆಚರಣೆ ಮಾಡ್ತಾರೆ. ಇದೊಂದು ಜೆನೆಟಿಕಲ್ ಡಿಸಾರ್ಡರ್ ಆಗುತ್ತೆ. ಸೊ ಎಕ್ಸಾಕ್ಟ್ ಆಗಿ ಕನ್ನಡದಲ್ಲಿ ಕುಡುಗೋಲು ಕಣರಕ್ತಹೀನತೆ ಅಂತ ಹೇಳಿ ಕರೀತಾರೆ. ಯಾಕೆ ಇದು ಆಗುತ್ತೆ ಅಂತಂದ್ರೆ ಕ್ರೋಮೋಸೋಮ್ ಹನ್ನೊಂದರಲ್ಲಿ ಹಿಮೋಗ್ಲೋಬಿನ್ ಬೀಟಾ ಜೀನ್ನ ಒಂದು ರೂಪಾಂತರದಿಂದ ಉಂಟಾಗುವಂತಹ ಆನುವಂಶಿಕ ರಕ್ತದ ಒಂದು ಅಸ್ತವ್ಯಸ್ತತೆ ಅಥವಾ ಅಸ್ವಸ್ಥ ಕಂಡೀಷನ್ ಆಗುತ್ತೆ. ಕ್ರೋಮೋಸೋಮ್ ಹನ್ನೊಂದರ ಹಿಮೋಗ್ಲೋಬಿನ್ ಬೀಟಾ ಜೀನ್ನಲ್ಲಿ ಒಂದು ರೂಪಾಂತರದಿಂದ ಇದು ಉಂಟಾಗುತ್ತೆ. ಯಾಕೆ ಉಂಟಾಗುತ್ತೆ ಅಂತ ಕೂಡ ತಮ್ಮ ಎಕ್ಸಾಮ್ನಲ್ಲಿ ಕೇಳ್ತಾರೆ. ಸೊ ಇದು ಆನುವಂಶಿಕ ಮಾದರಿಯಲ್ಲೂ ಕೂಡ ಉಂಟಾಗುತ್ತೆ. ಈ ಒಂದು ರೋಗದ ಲಕ್ಷಣಗಳು ಏನೇನು ಅಂದ್ರೆ ದೀರ್ಘಕಾಲದ ನೋವು ಉಂಟಾಗುತ್ತೆ, ರಕ್ತಹೀನತೆ, ಕೈ ಮತ್ತು ಕಾಲುಗಳಲ್ಲಿ ಒಂದು ಊತ ಉಂಟಾಗೋದು, ಹಾಗೆ ಸೋಂಕು ಮತ್ತು ಮಕ್ಕಳಲ್ಲಿ ವಿಳಂಬವಾದಂತಹ ಬೆಳವಣಿಗೆ, ಇವೆಲ್ಲವೂ ಕೂಡ ಈ ರೋಗದ ಒಂದು ಲಕ್ಷಣಗಳು ಆಗುತ್ತೆ. ಇನ್ನು ಮುಖ್ಯವಾಗಿ ಹರಡುವಿಕೆ ಎಲ್ಲೆಲ್ಲಿ ಕಂಡು ಬರುತ್ತೆ? ಆಫ್ರಿಕನ್ ಕಂಟ್ರೀಸ್ ಅಲ್ಲಿ ಜಾಸ್ತಿ ಕಂಡು ಬರುತ್ತೆ, ಮೆಡಿಟರೇನಿಯನ್ ಒಂದು ಪ್ರದೇಶದಲ್ಲಿ ಜಾಸ್ತಿ ಕಂಡು ಬರುತ್ತೆ, ಮಧ್ಯಪ್ರಾಚ್ಯ ಮತ್ತು ದಕ್ಷಿಣ ಏಷ್ಯಾದ ಒಂದು ಜನರಲ್ಲಿ ಇದು ಮುಖ್ಯವಾಗಿ ಕಂಡು ಬರುತ್ತೆ. ಇದಕ್ಕೆ ಕೆಲವೊಂದು ಚಿಕಿತ್ಸೆಗಳಿದೆ. ಮುಖ್ಯವಾಗಿ ನೋವಿನ ನಿರ್ವಹಣೆ ಇರಬಹುದು, ರಕ್ತ ವರ್ಗಾವಣೆ, ಹಾಗೆ ಹೈಡ್ರಾಕ್ಸಿಯೂರಿಯಾ ಮತ್ತು ತೀವ್ರವಾದಂತಹ ಪ್ರಕರಣಗಳಲ್ಲಿ ಒಂದು ಸೀರಿಯಸ್ ಕಂಡೀಷನ್ಸ್ ಅಲ್ಲಿ ಒಂದು ಮೂಳೆ ಮಜ್ಜೆ, ಸೊ ಬೋನ್ ಮ್ಯಾರೋ ಮೂಲಕ ಕೂಡ ಇಲ್ಲಿ ಒಂದು ಚಿಕಿತ್ಸೆಯನ್ನ ಕೊಡ್ತಾರೆ. ಸೊ ಇದು ತಮಗೆ ಮುಖ್ಯವಾಗಿ ಕಾನ್ಸೆಪ್ಟ್ ಗೊತ್ತಿರಬೇಕು. ಕರೆಂಟ್ ಇವೆಂಟ್ ಅಲ್ಲಿ ಒಂದು ವಿಶ್ವ ಸಿಕಲ್ ಸೆಲ್ ಅನಿಮಿಯಾ ದಿನ ಯಾವಾಗ ಆಚರಣೆ ಮಾಡ್ತಾರೆ ಅಂತ ಕೇಳ್ತಾರೆ, ಜೂನ್ ಹತ್ತೊಂಬತ್ತು. ಮತ್ತು ಸೈನ್ಸ್ ಸೆಕ್ಷನ್ ಅಲ್ಲಿ ಸಿಕಲ್ ಸೆಲ್ ಅನಿಮಿಯಾ ಮೇಲೆ ಪ್ರಶ್ನೆಗಳನ್ನ ಕೇಳ್ತಾರೆ, ಯಾವ ರೀತಿ ಉಂಟಾಗುತ್ತೆ, ರೋಗ ಲಕ್ಷಣಗಳೇನೇನು, ಅವೆಲ್ಲವೂ ಕೂಡ ಜನರಲ್ ಸೈನ್ಸ್ ಅಲ್ಲಿ ಕೂಡ ತಮ್ಮ ಎಕ್ಸಾಮ್ ನಲ್ಲಿ ಕೇಳ್ತಾರೆ. ಮುಂದಿನ ಪ್ರಶ್ನೆಯನ್ನ ನೋಡೋಣ. ಜಾಗತಿಕ ಅತ್ಯುತ್ತಮ ಶಾಲೆಗಳ ಪಟ್ಟಿಯಲ್ಲಿ ಭಾರತದ ಎಷ್ಟು ಶಾಲೆಗಳು ಸ್ಥಾನವನ್ನ ಪಡೆದಿವೆ ಅಂತ ಪ್ರಶ್ನೆ. ಆಯ್ಕೆಗಳು ನಾಲ್ಕು, ಐದು, ಆರು, ಹತ್ತು. ಸರಿಯಾದ ಉತ್ತರ ಆಯ್ಕೆ ಎರಡಾಗುತ್ತೆ. ರೀಸೆಂಟ್ ಆಗಿ ಭಾರತದ ಐದು ಶಾಲೆಗಳೇನಿದೆ ಅದು ಜಾಗತಿಕ ಅತ್ಯುತ್ತಮ ಶಾಲೆಗಳ ಪಟ್ಟಿಯಲ್ಲಿ ಸ್ಥಾನವನ್ನ ಪಡ್ಕೊಳ್ಳುತ್ತೆ. ಮುಖ್ಯವಾಗಿ ಮಧ್ಯಪ್ರದೇಶದ ಎರಡು ಶಾಲೆಗಳು, ದೆಹಲಿಯ ಒಂದು ಶಾಲೆ, ಮಹಾರಾಷ್ಟ್ರದ ಒಂದು ಶಾಲೆ ಮತ್ತು ತಮಿಳುನಾಡಿನ ಒಂದು ಶಾಲೆ. ಸೊ ಟೋಟಲ್ ಆಗಿ ಐದು ಭಾರತದ ಶಾಲೆಗಳು ಈ ಒಂದು ಪಟ್ಟಿಯಲ್ಲಿ ಸ್ಥಾನವನ್ನ ಪಡ್ಕೊಳ್ಳುತ್ತೆ. ಮುಂದಿನ ಪ್ರಶ್ನೆಯನ್ನ ನೋಡೋಣ. ಕಿಸಾನ್ ಸಮ್ಮಾನ್ ನಿಧಿ ಅಡಿಯಲ್ಲಿ ಪ್ರತಿ ರೈತರಿಗೆ ವಾರ್ಷಿಕ ಎಷ್ಟು ಹಣವನ್ನ ನೀಡಲಾಗುತ್ತದೆ ಅಂತ ಪ್ರಶ್ನೆ.
ಆಯ್ಕೆಗಳು ಎರಡು ಸಾವಿರ ರೂಪಾಯಿ, ನಾಲ್ಕು ಸಾವಿರ ರೂಪಾಯಿ, ಆರು ಸಾವಿರ ರೂಪಾಯಿ, ಎಂಟು ಸಾವಿರ ರೂಪಾಯಿ. ಸರಿಯಾದ ಉತ್ತರ ಆಯ್ಕೆ ಮೂರಾಗುತ್ತೆ. ಸೊ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆ ಅಡಿಯಲ್ಲಿ ಪ್ರತಿ ರೈತರಿಗೆ ಒಂದು ವರ್ಷಕ್ಕೆ ಆರು ಸಾವಿರ ರೂಪಾಯಿಗಳನ್ನ ನೀಡ್ತಾರೆ. ಯಾಕೆ ಈ ಯೋಜನೆ ಇವಾಗ ಸುದ್ದಿಯಲ್ಲಿ ಇದೆ ಅಂತಂದ್ರೆ, ರೀಸೆಂಟ್ ಆಗಿ ನರೇಂದ್ರ ಮೋದಿಯವರು ಸುಮಾರು ಒಂಬತ್ತು ಪಾಯಿಂಟ್ ಇಪ್ಪತ್ತಾರು ಕೋಟಿಗೂ ಹೆಚ್ಚು ರೈತರಿಗೆ ಈ ಒಂದು ಕಿಸಾನ್ ಸಮ್ಮಾನ್ ನಿಧಿಯ ಹದಿನೇಳನೇ ಕಂತಿನ ಇಪ್ಪತ್ತು ಸಾವಿರ ಕೋಟಿ ರೂಪಾಯಿಗಳನ್ನ ಬಿಡುಗಡೆ ಮಾಡ್ತಾರೆ. ಬಟ್ ನಮಗೆ ಎಕ್ಸಾಮ್ ದೃಷ್ಟಿಯಿಂದ ಇಂಪಾರ್ಟೆಂಟ್ ಏನು ಅಂತಂದ್ರೆ ಈ ಒಂದು ಯೋಜನೆ ಇಂಪಾರ್ಟೆಂಟ್ ಆಗುತ್ತೆ. ಈ ಯೋಜನೆಯಡಿಯಲ್ಲಿ ವಾರ್ಷಿಕವಾಗಿ ಎಷ್ಟು ಕೊಡ್ತಾರೆ ಅಮೌಂಟು? ಆರು ಸಾವಿರ ರೂಪಾಯಿಗಳನ್ನ ಕೊಡ್ತಾರೆ. ಪ್ರತಿ ನಾಲ್ಕು ತಿಂಗಳಿಗೆ ಒಮ್ಮೆ ಎರಡು ಸಾವಿರ ರೂಪಾಯಿಗಳನ್ನ ರೈತರ ಖಾತೆಗೆ ಜಮಾ ಮಾಡ್ತಾರೆ. ಮತ್ತು ಈ ಯೋಜನೆ ಯಾವಾಗ ಪ್ರಾರಂಭ ಆಯ್ತು ಅಂತ ಕೂಡ ತಮ್ಮ ಎಕ್ಸಾಮ್ನಲ್ಲಿ ಕೇಳ್ತಾರೆ. ಎರಡ್ ಸಾವಿರದ ಹತ್ತೊಂಬತ್ತು ಫೆಬ್ರವರಿ ಇಪ್ಪತ್ನಾಲ್ಕು ಈ ಒಂದು ಯೋಜನೆ ಆರಂಭ ಆಯಿತು. ಈ ಯೋಜನೆಗೆ ಯಾರು ಅರ್ಹರಾಗಿದ್ರು ಅಂತಂದ್ರೆ ಎರಡು ಹೆಕ್ಟೇರ್ವರೆಗೆ ಭೂಮಿಯನ್ನ ಹೊಂದಿರುವಂತಹ ಸಣ್ಣ ಮತ್ತು ಅತಿ ಸಣ್ಣ ರೈತರು ಅರ್ಹತೆಯನ್ನ ಪಡ್ಕೊಂಡಿದ್ರು. ನಂತರ ಎಲ್ಲಾ ಭೂ ಹಿಡುವಳಿ ರೈತರಿಗೂ ಕೂಡ ಈ ಯೋಜನೆಯನ್ನ ವಿಸ್ತರಣೆ ಮಾಡಿರ್ತಾರೆ. ಮುಂದಿನ ಪ್ರಶ್ನೆ, ಫಿನ್ಲ್ಯಾಂಡ್ ಅಥ್ಲೆಟಿಕ್ ಕೂಟದಲ್ಲಿ ನೀರಜ್ ಚೋಪ್ರಾ ಯಾವ ಪದಕವನ್ನ ಜಯಿಸಿದ್ದಾರೆ ಅಂತ ಪ್ರಶ್ನೆ. ಆಯ್ಕೆಗಳು ಚಿನ್ನ, ಬೆಳ್ಳಿ, ಕಂಚು, ಮೇಲಿನ ಯಾವುದೂ ಅಲ್ಲ. ಸರಿಯಾದ ಉತ್ತರ ಆಯ್ಕೆ ಒಂದಾಗುತ್ತೆ. ಫಿನ್ಲ್ಯಾಂಡ್ ಅಥ್ಲೆಟಿಕ್ ಕೂಟದಲ್ಲಿ ನೀರಜ್ ಚೋಪ್ರಾ ಅವರು ಚಿನ್ನದ ಪದಕವನ್ನ ಜಯಿಸಿರ್ತಾರೆ. ಪಾವೋ ನುರ್ಮಿ ಗೇಮ್ಸ್ನ ಜಾವ್ಲಿನ್ ಥ್ರೋನಲ್ಲಿ ಸೊ ವಿಶ್ವ ಚಾಂಪಿಯನ್ ನೀರಜ್ ಚೋಪ್ರಾ ಅವರು ಚಿನ್ನದ ಪದಕವನ್ನ ಜಯಿಸ್ತಾರೆ. ಸೊ ನೀರಜ್ ಚೋಪ್ರಾ ಅವರಿಗೆ ಗೋಲ್ಡನ್ ಬಾಯ್ ಅಂತ ಕೂಡ ಕರೀತಾರೆ. ನೆನಪಿನಲ್ಲಿ ಇಟ್ಕೋಬೇಕು, ಗೋಲ್ಡನ್ ಬಾಯ್ ಅಂತ ಯಾರಿಗೆ ಕರೀತಾರೆ? ನೀರಜ್ ಚೋಪ್ರಾ ಅವರಿಗೆ ಕರೀತಾರೆ. ಸೊ ಈ ಫಿನ್ಲ್ಯಾಂಡ್ನ ರಾಜಧಾನಿ ಯಾವುದು ಅಂದ್ರೆ ಹೆಲ್ಸಿಂಕಿ. ಸೊ ಇದು ಫಿನ್ಲ್ಯಾಂಡ್ನ ರಾಜಧಾನಿ ಆಗುತ್ತೆ. ಮತ್ತು ಫಿನ್ಲ್ಯಾಂಡ್ ಅನ್ನ ಲ್ಯಾಂಡ್ ಆಫ್ ತೌಸಂಡ್ ಲೇಕ್ಸ್ ಅಂತ ಕೂಡ ಕರೀತಾರೆ. ಸಾವಿರ ಸರೋವರಗಳ ಭೂಮಿ ಅಂತ ಕೂಡ ಇದನ್ನ ಕರೀತಾರೆ. ಮುಂದಿನ ಪ್ರಶ್ನೆ, ಇತ್ತೀಚೆಗೆ ಯಾವ ರಾಜ್ಯದ ಶಾಲೆಗಳಲ್ಲಿ ಪ್ರತಿ ತಿಂಗಳ ಮೂರನೇ ಶನಿವಾರವನ್ನ ಬ್ಯಾಗ್ ರಹಿತ ದಿನ ಎಂದು ಆಚರಿಸಲು ನಿರ್ಧರಿಸಲಾಗಿದೆ ಅಂತ ಪ್ರಶ್ನೆ. ಆಯ್ಕೆಗಳು ಕರ್ನಾಟಕ, ಬಿಹಾರ್, ಆಂಧ್ರ ಪ್ರದೇಶ್, ಮಹಾರಾಷ್ಟ್ರ. ಸರಿಯಾದ ಉತ್ತರ ಆಯ್ಕೆ ಒಂದಾಗುತ್ತೆ. ರೀಸೆಂಟ್ ಆಗಿ ಕರ್ನಾಟಕದ ಶಾಲೆಗಳಲ್ಲಿ ಪ್ರತಿ ತಿಂಗಳ ಮೂರನೇ ಶನಿವಾರವನ್ನ ಒಂದು ಬ್ಯಾಗ್ ರಹಿತ ದಿನ ಅಂತ ಆಚರಣೆ ಮಾಡೋಕೆ ನಿರ್ಧಾರವನ್ನ ಮಾಡಿರ್ತಾರೆ. ಮುಖ್ಯವಾಗಿ ಮಕ್ಕಳಿಗೆ ಒಂದು ಬ್ಯಾಗ್ನ ಹೊರೆಯನ್ನ ತಗ್ಗಿಸೋಕೆ ಈ ರೀತಿ ಆಚರಣೆ ಮಾಡೋಕೆ ನಿರ್ಧಾರ ಮಾಡಿರ್ತಾರೆ. ಸೊ ಈ ದಿನವನ್ನ ಸಂಭ್ರಮ ಶನಿವಾರ ಅಂತ ಹೇಳಿ ಹೆಸರನ್ನ ಕೂಡ ಕೊಡ್ತಾರೆ. ಈ ದಿನಕ್ಕೆ ಸಂಭ್ರಮ ಶನಿವಾರ ಅಂತ ಹೆಸರನ್ನ ಕೊಟ್ಟು ಆಚರಣೆ ಮಾಡೋಕೆ ನಿರ್ಧಾರವನ್ನ ಮಾಡಿರ್ತಾರೆ.
ಮುಂದಿನ ಪ್ರಶ್ನೆ, ಫಿಚ್ ರೇಟಿಂಗ್ಸ್ ಸಂಸ್ಥೆಯ ಪ್ರಕಾರ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಆರ್ಥಿಕ ವರ್ಷದಲ್ಲಿ ಭಾರತದ ಜಿ ಡಿ ಪಿ ಎಷ್ಟಿರಲಿದೆ ಅಂತ ಪ್ರಶ್ನೆ. ಆಯ್ಕೆಗಳು ಆರು ಪಾಯಿಂಟ್ ಎಂಟರಷ್ಟು, ಏಳರಷ್ಟು, ಏಳು ಪಾಯಿಂಟ್ ಎರಡರಷ್ಟು, ಏಳು ಪಾಯಿಂಟ್ ನಾಲ್ಕರಷ್ಟು. ಸರಿಯಾದ ಉತ್ತರ ಆಯ್ಕೆ ಮೂರಾಗುತ್ತೆ. ರೀಸೆಂಟ್ ಆಗಿ ಫಿಚ್ ರೇಟಿಂಗ್ ಸಂಸ್ಥೆ ಭಾರತದ ಎರಡ್ ಸಾವಿರದ ಇಪ್ಪತ್ನಾಲ್ಕು ಹಾಗೂ ಇಪ್ಪತ್ತೈದನೇ ಆರ್ಥಿಕ ವರ್ಷದ ಜಿ ಡಿ ಪಿಯನ್ನ ಒಂದು ಡಿಸೈಡ್ ಮಾಡಿರುತ್ತೆ ಅಥವಾ ಅದನ್ನ ವರದಿ ಮೂಲಕ ಕೊಟ್ಟಿರುತ್ತೆ. ಈ ಒಂದು ವರದಿಯ ಪ್ರಕಾರ ಭಾರತದ ಜಿ ಡಿ ಪಿ ಏನಿದೆ ಶೇಕಡ ಏಳು ಪಾಯಿಂಟ್ ಎರಡರಷ್ಟು ಇರಲಿದೆ ಅಂತ ಈ ಒಂದು ವರದಿ ಹೇಳುತ್ತೆ. ಮತ್ತು ಇದೇ ಸಂಸ್ಥೆ ಎರಡ್ ಸಾವಿರದ ಇಪ್ಪತ್ತೈದು ಮತ್ತು ಇಪ್ಪತ್ತಾರನೇ ಸಾಲಿಗೆ ಭಾರತದ ಜಿ ಡಿ ಪಿ ಆರು ಪಾಯಿಂಟ್ ಐದರಷ್ಟು ಇರುತ್ತೆ ಅಂತ ಹೇಳುತ್ತೆ. ಹಾಗೆ ಎರಡ್ ಸಾವಿರದ ಇಪ್ಪತ್ತಾರು ಹಾಗೂ ಇಪ್ಪತ್ತೇಳನೇ ಆರ್ಥಿಕ ವರ್ಷದಲ್ಲಿ ಭಾರತದ ಜಿ ಡಿ ಪಿ ಆರು ಪಾಯಿಂಟ್ ಎರಡರಷ್ಟು ಇರುತ್ತೆ ಅಂತ ಹೇಳುತ್ತೆ. ಬಟ್ ಎಕ್ಸಾಮ್ ದೃಷ್ಟಿಯಿಂದ ನಮ್ಗೇನು ಇಂಪಾರ್ಟೆಂಟು, ಈಗ ಈ ಒಂದು ಆರ್ಥಿಕ ವರ್ಷ ಎರಡ್ ಸಾವಿರದ ಇಪ್ಪತ್ನಾಲ್ಕು ಹಾಗೂ ಇಪ್ಪತ್ತೈದು ಇಂಪಾರ್ಟೆಂಟ್ ಆಗುತ್ತೆ. ಮುಂದಿನ ಪ್ರಶ್ನೆ, ಕನಿಷ್ಠ ಎಷ್ಟು ವರ್ಷ ಅಮೆರಿಕದಲ್ಲಿ ವಾಸಿಸಿರುವ ವಲಸಿಗರಿಗೆ ಅಮೆರಿಕಾದ ಪೌರತ್ವವನ್ನ ನೀಡಲಾಗುತ್ತದೆ ಅಂತ ಪ್ರಶ್ನೆ. ಆಯ್ಕೆಗಳು ಐದು ವರ್ಷ, ಹತ್ತು ವರ್ಷ, ಹದಿನೈದು ವರ್ಷ, ಇಪ್ಪತ್ತು ವರ್ಷ. ಸರಿಯಾದ ಉತ್ತರ ಆಯ್ಕೆ ಎರಡಾಗುತ್ತೆ. ರೀಸೆಂಟ್ ಆಗಿ ಅಮೆರಿಕ ಒಂದು ಯೋಜನೆಯನ್ನ ಜಾರಿಗೆ ತರುತ್ತೆ ಅಮೆರಿಕಾದ ಪೌರತ್ವಕ್ಕೆ ಸಂಬಂಧಪಟ್ಟಂತೆ. ಅಮೆರಿಕಾದಲ್ಲಿ ಕನಿಷ್ಠ ಹತ್ತು ವರ್ಷ ಯಾರು ವಾಸ ಮಾಡಿರುವಂತಹ ವಲಸಿಗರಿಗೆ ಈ ಒಂದು ಅಮೆರಿಕಾದ ಪೌರತ್ವವನ್ನ ನೀಡೋಕೆ ಮುಂದಾಗಿರುತ್ತೆ. ಮತ್ತು ಅದರ ಜೊತೆಗೆ ಅಮೆರಿಕಾದ ಪ್ರಜೆಯನ್ನ ವಿವಾಹವಾಗಿರುವಂತಹ ವಲಸಿಗರಿಗೂ ಕೂಡ ಈ ಯೋಜನೆಯಡಿಯಲ್ಲಿ ಪೌರತ್ವವನ್ನ ನೀಡಲಾಗುತ್ತೆ. ಮುಂದಿನ ಪ್ರಶ್ನೆ, ಇತ್ತೀಚೆಗೆ ಭಾರತ ಮತ್ತು ಅಮೆರಿಕಾದ ನಡುವಿನ ಕ್ರಿಟಿಕಲ್ ಮತ್ತು ಎಮರ್ಜಿಂಗ್ ಟೆಕ್ನಾಲಜೀಸ್ನ ಉಪಕ್ರಮದ ಎರಡನೇ ವಾರ್ಷಿಕ ಸಭೆ ಎಲ್ಲಿ ನಡೆಯಿತು ಅಂತ ಪ್ರಶ್ನೆ. ಆಯ್ಕೆಗಳು ನವದೆಹಲಿ, ಚೆನ್ನೈ, ಹೈದರಾಬಾದ್, ಜೈಪುರ್. ಸರಿಯಾದ ಉತ್ತರ ಆಯ್ಕೆ ಒಂದಾಗುತ್ತೆ. ನವದೆಹಲಿಯಲ್ಲಿ ರೀಸೆಂಟ್ ಆಗಿ ಭಾರತ ಮತ್ತು ಅಮೆರಿಕಾದ ನಡುವಿನ ಕ್ರಿಟಿಕಲ್ ಮತ್ತು ಎಮರ್ಜಿಂಗ್ ಟೆಕ್ನಾಲಜೀಸ್ನ ಉಪಕ್ರಮದ ಎರಡನೇ ವಾರ್ಷಿಕ ಸಭೆ ನಡೆಯುತ್ತೆ. ಯಾರ ಅಧ್ಯಕ್ಷತೆಯಲ್ಲಿ ನಡೆಯುತ್ತೆ? ಭಾರತದ ಎನ್ ಎಸ್ ಎ ಆಗಿರುವಂತಹ ಅಜಿತ್ ದೋವಲ್ ಮತ್ತು ಅಮೆರಿಕಾದ ಎನ್ ಎಸ್ ಎ ಆಗಿರುವಂತಹ ಜಕ್ ಸುಲ್ಲಿವಾನ್ ಅವರ ಸಹ ಅಧ್ಯಕ್ಷತೆಯಲ್ಲಿ ಇದು ನಡೆಯುತ್ತೆ. ಮುಂದಿನ ಪ್ರಶ್ನೆ, ಇತ್ತೀಚೆಗೆ ಸುದ್ದಿಯಲ್ಲಿ ಕಂಡುಬರುವ ಡಿಜಿಟಲ್ ಆರೋಗ್ಯ ಪ್ರೋತ್ಸಾಹ ಯೋಜನೆ ಯಾವ ಉಪಕ್ರಮದ ಅಡಿಯಲ್ಲಿ ಪ್ರಾರಂಭಿಸಲಾಗಿದೆ ಅಂತ ಪ್ರಶ್ನೆ. ಆಯ್ಕೆಗಳು ಮಿಷನ್ ಇಂದ್ರಧನುಷ್, ಸಾರ್ವತ್ರಿಕ ಆರೋಗ್ಯ ರಕ್ಷಣೆ, ಆಯುಷ್ಮಾನ್ ಭಾರತ್ ಡಿಜಿಟಲ್ ಮಿಷನ್, ಪ್ರಧಾನಮಂತ್ರಿ ಸ್ವಾಸ್ಥ್ಯ ಸುರಕ್ಷಾ ಯೋಜನೆ. ಸರಿಯಾದ ಉತ್ತರ ಆಯ್ಕೆ ಮೂರಾಗುತ್ತೆ. ರೀಸೆಂಟ್ ಆಗಿ ಸುದ್ದಿಯಲ್ಲಿ ಕಂಡು ಬಂದಂತಹ ಡಿಜಿಟಲ್ ಆರೋಗ್ಯ ಪ್ರೋತ್ಸಾಹ ಯೋಜನೆಯನ್ನ ಆಯುಷ್ಮಾನ್ ಭಾರತ್ ಡಿಜಿಟಲ್ ಮಿಷನ್ ಅಡಿಯಲ್ಲಿ ಪ್ರಾರಂಭವನ್ನ ಮಾಡಿರ್ತಾರೆ. ಕೇಂದ್ರ ಸರ್ಕಾರ ರೋಗಿಗಳ ಆರೋಗ್ಯ ದಾಖಲೆಗಳನ್ನ ಡಿಜಿಟಲೈಸೇಷನ್ ಮಾಡೋಕೆ ಮತ್ತು ಆಯುಷ್ಮಾನ್ ಭಾರತ್ ಡಿಜಿಟಲ್ ಹೆಲ್ತ್ ಖಾತೆಯೊಂದಿಗೆ ಅದನ್ನ ಲಿಂಕ್ ಮಾಡೋಕೆ ಡಿಜಿಟಲ್ ಆರೋಗ್ಯ ಪ್ರೋತ್ಸಾಹ ಯೋಜನೆಯನ್ನ ವಿಸ್ತರಣೆ ಮಾಡಿರುತ್ತೆ.
ಮುಂದಿನ ಪ್ರಶ್ನೆ, ಇತ್ತೀಚೆಗೆ ಸುದ್ದಿಯಲ್ಲಿ ಕಂಡುಬರುವ ಪ್ಲಾನೆಟ್ ನೈನ್ ಎಂದರೇನು ಅಂತ ಪ್ರಶ್ನೆ. ಆಯ್ಕೆಗಳು: ನಮ್ಮ ಸೌರವ್ಯೂಹದ ಹೊರ ಪ್ರದೇಶದಲ್ಲಿ ಒಂದು ಕಾಲ್ಪನಿಕ ಗ್ರಹ, ನೆಪ್ಚೂನ್ನ ಒಂದು ಚಂದ್ರ, ಕ್ಲೈಪರ್ ಬೆಲ್ಟಿನಿಂದ ಧೂಮಕೇತುಗಳ ಹೊರಹೊಮ್ಮುವಿಕೆ, ಶನಿಯ ಹೊಸದಾಗಿ ಪತ್ತೆಯಾದ ಒಂದು ಚಂದ್ರ ಅಥವಾ ಸ್ಯಾಟಲೈಟ್. ಸರಿಯಾದ ಉತ್ತರ ಆಯ್ಕೆ ಒಂದಾಗುತ್ತೆ. ಸೊ ಪ್ಲಾನೆಟ್ ನೈನ್ ಅಂದ್ರೆ ನಮ್ಮ ಸೌರವ್ಯೂಹದ ಹೊರ ಪ್ರದೇಶದಲ್ಲಿ ಇರುವಂತಹ ಒಂದು ಕಾಲ್ಪನಿಕವಾದಂತಹ ಗ್ರಹ ಆಗುತ್ತೆ. ಖಗೋಳಶಾಸ್ತ್ರಜ್ಞರು ಸುಮಾರು ಒಂದು ದಶಕದಿಂದ ನಮ್ಮ ಸೌರವ್ಯೂಹದ ಹೊರ ವಲಯದಲ್ಲಿ ಈ ಒಂದು ಪ್ಲಾನೆಟ್ ನೈನ್ ಎಂಬ ಕಾಲ್ಪನಿಕ ಒಂಬತ್ತನೇ ಗ್ರಹವನ್ನ ಹುಡುಕ್ತಾ ಇದ್ದಾರೆ. ಸೊ ದೂರದ ಟ್ರಾನ್ಸ್ ನೆಪ್ಚೂನಿಯನ್ ವಸ್ತುಗಳ ಕಕ್ಷೆಗಳಲ್ಲಿನ ವೈಪರೀತ್ಯಗಳನ್ನ ವಿವರಣೆ ಮಾಡೋಕೆ ಇದನ್ನ ಪ್ರಸ್ತಾಪ ಕೂಡ ಮಾಡಿರ್ತಾರೆ. ಸೊ ಈ ಪ್ಲಾನೆಟ್ ನೈನ್ ಅನ್ನೋದು ಸೂರ್ಯನಿಂದ ಸುಮಾರು ನಾಲ್ಕುನೂರರಿಂದ ಎಂಟುನೂರು ಎ ಯು ವರೆಗೆ ಒಂದು ದೂರದಲ್ಲಿ ನಮಗೆ ಕಂಡು ಬರುತ್ತೆ. ಮುಂದಿನ ಪ್ರಶ್ನೆ, ಇತ್ತೀಚೆಗೆ ಸುದ್ದಿಯಲ್ಲಿರುವಂತಹ ಎಸ್ ಡಿ ಜಿ ಸೆವೆನ್ನ ಮುಖ್ಯ ಉದ್ದೇಶವೇನು ಅಂತ ಪ್ರಶ್ನೆ. ಆಯ್ಕೆಗಳು: ಪರಮಾಣು ಶಕ್ತಿ ಅಭಿವೃದ್ಧಿಯನ್ನ ಉತ್ತೇಜನ ಮಾಡೋದು, ಹಸಿರುಮನೆ ಅನಿಲ ಹೊರಸೂಸುವಿಕೆಯನ್ನ ಶೇಕಡ ಐವತ್ತರಷ್ಟು ಕಡಿಮೆ ಮಾಡೋದು, ಎಲ್ಲರಿಗೂ ಕೈಗೆಟಕುವ ವಿಶ್ವಾಸಾರ್ಹ, ಸಮರ್ಥನೀಯ ಮತ್ತು ಆಧುನಿಕ ಶಕ್ತಿಯ ಪ್ರವೇಶವನ್ನ ಖಚಿತಪಡಿಸಿಕೊಳ್ಳೋದು, ವಿಶ್ವಾದ್ಯಂತ ಪಳೆಯುಳಿಕೆ ಇಂಧನ ಉತ್ಪಾದನೆಯನ್ನ ಹೆಚ್ಚಿಗೆ ಮಾಡೋದು. ಸರಿಯಾದ ಉತ್ತರ ಆಯ್ಕೆ ಮೂರಾಗುತ್ತೆ. ಸೊ ರೀಸೆಂಟ್ ಆಗಿ ಸುದ್ದಿಯಲ್ಲಿರುವಂತಹ ಎಸ್ ಡಿ ಜಿ ಸೆವೆನ್ನ ಮುಖ್ಯ ಉದ್ದೇಶ ಏನು ಅಂದ್ರೆ ಎಲ್ಲರಿಗೂ ಕೈಗೆಟಕುವ ವಿಶ್ವಾಸಾರ್ಹ, ಸಮರ್ಥನೀಯ ಮತ್ತು ಆಧುನಿಕ ಶಕ್ತಿಯ ಪ್ರವೇಶವನ್ನ ಖಚಿತಪಡಿಸಿಕೊಳ್ಳೋದು ಆಗುತ್ತೆ. ಸೊ ಎನರ್ಜಿ ಪ್ರೋಗ್ರೆಸ್ ವರದಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಎರಡ್ ಸಾವಿರದ ಮೂವತ್ತರ ವೇಳೆಗೆ ಎಸ್ ಡಿ ಜಿ ಸೆವೆನ್ ಅನ್ನ ಪೂರೈಸೋಕೆ ಪ್ರಪಂಚವು ಟ್ರ್ಯಾಕ್ನಲ್ಲಿಲ್ಲ ಅಂತ ಹೇಳಿ ಈ ಒಂದು ವರದಿ ಹೇಳುತ್ತೆ. ಸೊ ಎರಡ್ ಸಾವಿರದ ಹದಿನೆಂಟರಲ್ಲಿ ಪ್ರಾರಂಭವಾದಂತಹ ಈ ವಾರ್ಷಿಕ ವರದಿ S D G sustainable development goals ಏಳು ಈ ಒಂದು ಪ್ರಗತಿಗೆ ಪ್ರಮುಖ ಉಲ್ಲೇಖ ಆಗುತ್ತೆ. ಎಲ್ಲರಿಗೂ ಕೈಗೆಟಕುವ ವಿಶ್ವಾಸಾರ್ಹ, ಸಮರ್ಥನೀಯ ಮತ್ತು ಆಧುನಿಕ ಶಕ್ತಿಯ ಪ್ರವೇಶವನ್ನ, ಆಕ್ಸೆಸ್ ಅನ್ನ ಖಚಿತಪಡಿಸಿಕೊಳ್ಳೋದು ಇದರ ಗುರಿ ಕೂಡ ಆಗಿರುತ್ತೆ. ಮುಂದಿನ ಪ್ರಶ್ನೆ, ಶಾಂತಿ ಚೌಕಟ್ಟಿನ ಮೇಲೆ ಜಂಟಿ ಸಂವಹನ. ಒಂದು ಶಾಂತಿ ಚೌಕಟ್ಟು, ಅದರ ಮೇಲೆ ಜಂಟಿ ಸಂವಹನ, ಇದು ಇತ್ತೀಚೆಗೆ ಯಾವ ಎರಡು ದೇಶಗಳ ಸಂಬಂಧದಲ್ಲಿ ಅಥವಾ ಯಾವ ಎರಡು ದೇಶಗಳಿಗೆ ಸಂಬಂಧಪಟ್ಟಂತೆ ಸುದ್ದಿಯಲ್ಲಿ ಕಾಣಿಸಿಕೊಂಡಿದೆ ಅಂತ ಪ್ರಶ್ನೆ. ಆಯ್ಕೆಗಳು: ಭಾರತ ಮತ್ತು ನೇಪಾಳ್, ಇರಾನ್ ಮತ್ತು ಇರಾಕ್, ಭಾರತ ಮತ್ತು ಚೀನಾ, ರಷ್ಯಾ ಮತ್ತು ಉಕ್ರೇನ್. ಸರಿಯಾದ ಉತ್ತರ ಆಯ್ಕೆ ನಾಲ್ಕಾಗುತ್ತೆ, ರಷ್ಯಾ ಮತ್ತು ಉಕ್ರೇನ್ ವಾರ್. ರಷ್ಯಾ ಮತ್ತು ಉಕ್ರೇನ್ಗೆ ಸಂಬಂಧಪಟ್ಟಂತೆ ಈ ಶಾಂತಿ ಚೌಕಟ್ಟಿನ ಮೇಲೆ ಜಂಟಿ ಸಂವಹನ ಅನ್ನೋದು ರೀಸೆಂಟ್ ಆಗಿ ಸುದ್ದಿಯಲ್ಲಿ ಕಾಣಿಸಿಕೊಂಡಿದೆ. ಈ ರಷ್ಯಾ ಮತ್ತು ಉಕ್ರೇನ್ ಎರಡಕ್ಕೂ ಕೂಡ ಸ್ವೀಕರಿಸಲು ಅರ್ಹವಾದಂತಹ ಶಾಂತಿ ಪ್ರಸ್ತಾಪಗಳನ್ನ ರೀಸೆಂಟ್ ಆಗಿ ಮಾಡ್ಕೋಬೇಕು ಅಂತ ಹೇಳಿ ಸ್ವಿಟ್ಜರ್ಲೆಂಡ್ನಲ್ಲಿ ಒಂದು ಶೃಂಗಸಭೆ ನಡೆಯುತ್ತೆ. ಸ್ವಿಟ್ಜರ್ಲೆಂಡ್ನಲ್ಲಿ ಒಂದು ಶಾಂತಿ ಶೃಂಗಸಭೆ ನಡೆಯುತ್ತೆ. ಆ ಒಂದು ಶೃಂಗಸಭೆಯ ಮೂಲಕ ಎರಡೂ ದೇಶಗಳು ರಷ್ಯಾ ಮತ್ತು ಉಕ್ರೇನ್ ಕೆಲವೊಂದು ಪ್ರಸ್ತಾಪಗಳನ್ನು ಒಪ್ಕೋಬೇಕು ಅಂತ ಹೇಳಿ ಒಂದು ಡಿಸೈಡ್ ಮಾಡ್ತಾರೆ.
ಬಟ್ ಇದರಿಂದ ಭಾರತ ಹೊರಗಡೆ ಇರುತ್ತೆ. ಭಾರತ ಇಲ್ಲಿ ಯಾವುದೇ ರೀತಿ ಪ್ರಸ್ತಾಪ ಮಾಡೋದಿಲ್ಲ ಈ ಒಂದು ಶೃಂಗಸಭೆಯಲ್ಲಿ. ಬಟ್ ನಮಗೆ ಎಕ್ಸಾಮ್ ದೃಷ್ಟಿಯಿಂದ ಏನು ಇಂಪಾರ್ಟೆಂಟು ಅಂತಂದ್ರೆ ಈ ಒಂದು ಶೃಂಗಸಭೆ ಎಲ್ಲಿ ನಡೆಯಿತು? ಸ್ವಿಟ್ಜರ್ಲೆಂಡ್ನಲ್ಲಿ ನಡಿ ನಡೀತು. ಯಾವ ಎರಡು ದೇಶಗಳಿಗೆ ಸಂಬಂಧಪಟ್ಟಂತೆ ನಡೆಯುತ್ತೆ? ರಷ್ಯಾ ಮತ್ತು ಉಕ್ರೇನ್ಗೆ ಸಂಬಂಧಪಟ್ಟಂತೆ ಇದು ನಡೆಯುತ್ತೆ. ಇದು ತಮಗೆ ಮುಖ್ಯವಾಗಿ ಗೊತ್ತಿರಬೇಕು. ಸೊ ಇಷ್ಟು ಇವತ್ತಿನ ಕ್ಲಾಸ್ನ ಡಿಸ್ಕಷನ್ ಪ್ಲಸ್ ಇನ್ಫಾರ್ಮೇಶನ್ ಆಗಿರುತ್ತೆ. ಕ್ಲಾಸ್ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಈ ನಾಲೆಡ್ಜನ್ನು ನಿಮ್ಮ ಫ್ರೆಂಡ್ಸ್ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ಹಾಗೆ ನೀವಿನ್ನು join to learn ಯೂಟ್ಯೂಬನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಸಬ್ಸ್ಕ್ರೈಬ್ ಬಟನ್ ಪಕ್ಕದಲ್ಲಿ ಜಾಯಿನ್ ಬಟನ್ ಕೂಡ ಇರುತ್ತೆ. ಜಾಯಿನ್ ಬಟನ್ ವಿಶೇಷತೆ ಏನು ಅಂತಂದ್ರೆ ಪ್ರತಿ ತಿಂಗಳ ಪ್ರಚಲಿತ ಘಟನೆಗಳ ಒಂದು ಮ್ಯಾರಥಾನ್ ಕ್ಲಾಸಸ್ಗಳು ಕೂಡ ತಮಗಿಲ್ಲಿ ಅವೈಲೇಬಲ್ ಇರುತ್ತೆ. ಮತ್ತು join to learn official app ಇದೆ. join to learn ಆ್ಯಪ್ನಲ್ಲಿ ತಾವೇನಾದರೂ K A S, P S I, P D O, V A O ಹೀಗೆ ಕರ್ನಾಟಕದ ಯಾವುದೇ ಸ್ಪರ್ಧಾತ್ಮಕ ಪರೀಕ್ಷೆ including assistant agriculture officer, agriculture officer ಈ ಯಾವುದೇ ಎಕ್ಸಾಮ್ಸ್ಗಳಿಗೂ ಕೂಡ ತಾವು ಪ್ರಿಪ್ರೇಷನ್ ಮಾಡ್ತಾ ಇದ್ರೆ, ಮನೆಯಲ್ಲಿ ಕುಳಿತು ಪ್ರಿಪ್ರೇಷನ್ ಮಾಡ್ತಾ ಇದ್ರೆ join to learn ಆ್ಯಪ್ನಲ್ಲಿ ಮತ್ತು join to learn ಜಾಲತಾಣದಲ್ಲಿ test series, mock test series ಮತ್ತು ನೋಟ್ಸ್ ಹಾಗೂ ಕ್ಲಾಸಸ್ಗಳು ಕೂಡ ಅವೈಲೇಬಲ್ ಇರುತ್ತೆ. join to learn app ಮತ್ತು ಜಾಲತಾಣದ ಮೂಲಕ ತಮ್ಮ ಪ್ರಿಪ್ರೇಷನ್ ಅನ್ನ ಮತ್ತಷ್ಟು ಸ್ಮಾರ್ಟ್ ಆಗಿ, ಎಫೆಕ್ಟಿವ್ ಆಗಿ ಕೂಡ ಮಾಡ್ಕೋಬಹುದು ಅಂತ ಹೇಳ್ತಾ ಮತ್ತೆ ಮುಂದಿನ ಸೆಷನ್ ಅಲ್ಲಿ ಮತ್ತೊಂದು ವಿಷಯದ ಕುರಿತು ಮಾತನಾಡೋಣ. ಧನ್ಯವಾದಗಳು.